Shri SharadaDevi Jeevana Ganga ಮುನ್ನಡೆಸುವ ಮಹಾಶಕ್ತಿಯ ಮುಂದುವರಿದ ಭಾಗ. ಒಮ್ಮೆ ಬೇಲೂರು ಮಠದ ಒಬ್ಬ ಸೇವಕ ಅವಿಧೇಯನಾಗಿ ವರ್ತಿಸಿದ್ದರಿಂದ ಒಬ್ಬರು ಸನ್ಯಾಸಿಗಳು ಸಿಟ್ಟಿಗೆದ್ದು ಅವನಿಗೊಂದು ಬಾರಿಸಿಬಿಟ್ಟರು ಎಂಬ ವರ್ತಮಾನ ಶ್ರೀಮಾತೆಯವರಿಗೆ ತಲುಪಿತು. ಆಗ ಅವರು ಆಕ್ರೋಶಗೊಂಡು ವ್ಯಂಗ್ಯವಾಗಿ ನುಡಿದರು, ಇವರೆಲ್ಲ ಸನ್ಯಾಸಿಗಳು, ನ್ಯಾಯವಾಗಿ ಇವರೆಲ್ಲ ಮರದ ಬುಡದಲ್ಲಿ ವಾಸವಾಗಿರಬೇಕಾದವರು. ಆದರೆ ಈಗ ಇವರಿಗೆ ಮಠ ಇದೆ, ಕಟ್ಟಡ ಇದೆ, ಸೇವಕರಿದ್ದಾರೆ, ಬೇಕಾದರೆ ಆ ಸೇವಕರನ್ನು ಹೊಡೆಯಲೂಬಹುದು ಎಂದು. ಸನ್ಯಾಸಿಗಳ ಅಶನ ವಸತಿಯ ವ್ಯವಸ್ಥೆ ಹೇಗೆಂದರೆ ಕರತಲ ಭಿಕ್ಷಾ, ತರುತಲ ವಾಸ. ಆದರೆ ಮಠ, ಕಟ್ಟಡಗಳು, ಆಳುಕಾಳುಗಳು, ವ್ಯವಹಾರ ಇವೆಲ್ಲ ಹೆಚ್ಚಾಗುತ್ತಾ ಬಂದಂತೆ ಸನ್ಯಾಸಿಗಳ ಮನಸ್ಸಿನಿಂದ ಸರಳ ಜೀವನದ ಕಲ್ಪನೆ ಮಾಸಿ ಹೋಗುವ ಸಾಧ್ಯತೆ ಇರುತ್ತದೆ. ಒಬ್ಬ ಸನ್ಯಾಸಿ ಕೆಲಸದಾಳಿನ ಮೇಲೆ ಕೈ ಮಾಡುವ ಸ್ಥಿತಿಗೆ ಬಂದನೆಂದರೆ ಅದು ಅವನ ಮನೋಭಾವದಲ್ಲಿ ಉಂಟಾದ ಅಧೋಗತಿಯನ್ನು ತೋರಿಸುತ್ತದೆ ಎಂದು ಶ್ರೀಮಾತೆಯವರು ಇಲ್ಲಿ ಸೂಚಿಸುತ್ತಿದ್ದಾರೆ. ಆದರೆ ಇಂಥ ಅಪರೂಪದ ಪ್ರಸಂಗಗಳಲ್ಲಿ ಮಾತ್ರ ಅವರು ಹಾಗೆ ಖಾರವಾಗಿ ಮಾತನಾಡುತ್ತಿದ್ದರೇ ಹೊರತು ಸರ್ವಸಂಗ ಪರಿತ್ಯಾಗ ಮಾಡಿದ ಸನ್ಯಾಸಿ ಬ್ರಹ್ಮಚಾರಿಗಳ ಮೇಲೆ ಅವರು ನಿರಂತರವಾಗಿ ಪ್ರೀತಿ ವಾತ್ಸಲ್ಯವನ್ನಿಟ್ಟಿದ್ದರು. ಆ ಪ್ರೀತಿ ವಾತ್ಸಲ್ಯಗಳು ಅವರಿಂದ ಉಕ್ಕಿ ಉಕ್ಕಿ ಹರಿಯುತ್ತಿದ್ದುದನ್ನು ಅವರ ಪ್ರತಿಯೊಂದು ನಡೆನುಡಿಯೂ ಎತ್ತಿ ತೋರಿಸುತ್ತಿತ್ತು. ಒಮ್ಮೆ ಒಬ್ಬರು ಬ್ರಹ್ಮಚಾರಿಗಳು ಬೇಲೂರು ಮಠಕ್ಕೆ ಬೇಕಾದ ಸಾಮಾನುಗಳನ್ನು ಕೊಂಡು ತರಲು ನದಿಯ ಮಾರ್ಗವಾಗಿ ಕಲ್ಕತ್ತಕ್ಕೆ ಹೋಗಿ ಬರುತ್ತಿದ್ದರು. ಗಂಗಾ ನದಿಯಲ್ಲಿ ನಾಡದೋಣಿಗಳ ಮೂಲಕ ಪ್ರಯಾಣ ಸಾಗುವುದು ನದಿಯ ಭರತ ಇಳಿತಗಳನ್ನು ಅನುಸರಿಸಿ. ಬೇಲೂರು ಮಠದಿಂದ ಕಲ್ಕತ್ತದ ಕಡೆಗೆ ದೋಣಿ ಹೊರಡುತ್ತಿದ್ದುದು ನೀರು ಇಳಿಮುಖವಾಗಿರುವಾಗ. ಏಕೆಂದರೆ ಆ ಸಮಯದಲ್ಲಿ ನೀರಿನ ಹರಿಯುವಿಕೆಯ ಜೊತೆ ಜೊತೆಗೆ ಲೀಲಾಜಾಲವಾಗಿ ದೋಣಿ ತೇಲಿಕೊಂಡು ಹೋಗುತ್ತದೆ. ಆದ್ದರಿಂದ ಕಲ್ಕತ್ತಕ್ಕೆ ಹೋಗುವಾಗ ನೀರು ಇಳಿಮುಖವಾಗಲು ಕಾಯಬೇಕಾಗುತ್ತಿತ್ತು. ಹಾಗೆಯೇ ಕಲ್ಕತ್ತದಿಂದ ಬೇಲೂರು ಮಠಕ್ಕೆ ಹಿಂತಿರುಗುವಾಗಲೂ ನೀರು ಮೇಲ್ಮುಖವಾಗಿ ಹರಿಯುವುದನ್ನು ಕಾಯಬೇಕಾಗುತ್ತಿತ್ತು. ಹೀಗೆ ಈ ನೀರು ಅನುಕೂಲವಾಗಿ ಹರಿದಾಗ ಬ್ರಹ್ಮಚಾರಿಗಳು ಸಾಮಾನುಗಳನ್ನು ಕೊಂಡುಕೊಂಡು ಮಠಕ್ಕೆ ಹಿಂತಿರುಗುತ್ತಿದ್ದರು. ಆದರೆ ನೀರಿನ ಪ್ರವಾಹ ಇವರಿಗೆ ಅನುಕೂಲವಾಗಿಲ್ಲದೆ ಮಠಕ್ಕೆ ಹಿಂತಿರುಗಲು ಸಾಧ್ಯವಾಗದಿದ್ದಾಗ ಊಟಕ್ಕಾಗಿ ಉದ್ಬೋಧನಕ್ಕೆ ಬಂದು ಬಿಡುತ್ತಿದ್ದರು. ಸಹಜವಾಗಿಯೇ ಅವರಿಗೆ ತಾವು ಊಟಕ್ಕೆ ಬರುವ ವಿಷಯವನ್ನು ಮುಂಚಿತವಾಗಿ ತಿಳಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದ ಪೂರ್ವ ಸೂಚನೆ ಕೊಡದೆಯೇ ಊಟದ ಹೊತ್ತಿಗೆ ಬಂದು ಬಿಡುತ್ತಿದ್ದರು. ಅದು ತಮ್ಮದೇ ಮಠದ ಒಂದು ಕೇಂದ್ರ ಎಂಬ ಭಾವನೆ ಮಾತ್ರವಲ್ಲದೆ ತಾಯಿ ಮನೆ ಎಂಬ ಸಲುಗೆ ಬೇರೆ. ಆದರೆ ಕಷ್ಟವೇನೆಂದರೆ ಶ್ರೀಮಾತೆಯವರೇನೋ ಬ್ರಹ್ಮಚಾರಿಗಳ ಬರವಿನಿಂದಾಗಿ ಸಂತೋಷವನ್ನೇ ಪಟ್ಟುಕೊಂಡರೂ ಅವರೊಂದಿಗೆ ಗೋಲಾಪ್ಮ ಇರುತ್ತಿದ್ದಳಲ್ಲ ಯಜಮಾನಿ, ಆಕೆ ಸಿಡಿಮಿಡಿಗೊಳ್ಳುತ್ತಿದ್ದಳು. ಗೋಲಾಪ್ಮಾಳಿಗೆ ಶಿಸ್ತು, ಅನುಕೂಲ ಇವು ಮುಖ್ಯ.
ವಾತ್ಸಲ್ಯ ಗೀತ್ಸಲ್ಯವೆಲ್ಲ ಆಮೇಲೆ. ಆದರೆ ಶ್ರೀಮಾತೆಯವರ ವಿಷಯದಲ್ಲಿ ಪ್ರೀತಿ ವಾತ್ಸಲ್ಯ ಮೊದಲು, ಶಿಸ್ತು ಶಿಷ್ಟಾಚಾರವೆಲ್ಲ ಆಮೇಲೆ. ಒಂದು ದಿನ ಹೀಗೆ ಆ ಬ್ರಹ್ಮಚಾರಿಗಳು ಊಟದ ಹೊತ್ತಿಗೆ ಬಂದಾಗ ಗೋಲಾಪ್ಮ ಸಿಡಿಮಿಡಿಗೊಂಡು ಅವರನ್ನು ತರಾಟೆಗೆ ತೆಗೆದುಕೊಂಡಳು. ಅವಳು ಹಾಗೆ ಗಟ್ಟಿಯಾಗಿ ಮಾತಾಡುವುದನ್ನು ಕೇಳಿ ಪಕ್ಕದಲ್ಲೇ ಕೋಣೆಯಲ್ಲಿದ್ದ ಶ್ರೀಮಾತೆ ಹೊರಗೆ ಬಂದು, ಓ ಗೋಲಾಪ್, ಅದೇಕೆ ರೇಗಾಡುತ್ತೀ? ಠಾಕೂರರ ಕುಟುಂಬ ಈಗ ದಿನೇ ದಿನೇ ಬೆಳೆಯುತ್ತಾ ಇದೆ. ಆಗಾಗ ಒಬ್ಬರು ಇಬ್ಬರು ಹೀಗೆ ಬರುವುದಕ್ಕೆ ಸಾಧ್ಯ ಇದೆ. ಏನು ಮಾಡುವುದು ಹೇಳು ಎಂದು ಅವಳನ್ನು ಸಮಾಧಾನಪಡಿಸಲು ನೋಡಿದರು. ಆದರೆ ಗೋಲಾಪ್ಮ ತನ್ನ ಹಠ ಬಿಡದೆ, ಇಲ್ಲ, ಇವನು ಯಾವಾಗಲೂ ಹೀಗೆ ಹೇಳದೆ ಕೇಳದೆ ಮನಸ್ಸಿಗೆ ಬಂದ ಹಾಗೆ ಬಂದಿಳಿದು ಬಿಡುತ್ತಾನೆ ಎಂದಳು. ಇನ್ನು ವಾದ ಮಾಡಿ ಪ್ರಯೋಜನವಿಲ್ಲ ಎಂದು ತಿಳಿದು ಶ್ರೀಮಾತೆಯವರೆಂದರು, ಅದು ನಿಜ ಅಂತಲೇ ಇಟ್ಟುಕೊಳ್ಳೋಣ. ಈಗಂತೂ ಅವನಿಗೆ ಬೇಗ ಊಟಕ್ಕೆ ಬಡಿಸು, ತುಂಬಾ ತಡವಾಗಿ ಬಿಟ್ಟಿದೆ. ನನ್ನ ಮಗ ಬಿಸಿಲಿನಲ್ಲಿ ತಿರುತಿರುಗಿ ಸುಸ್ತಾಗಿ ಬಂದಿದ್ದಾನೆ. ಅವರು ತನ್ನ ಮಾತಿಗೆ ಬೆಲೆಯನ್ನೇ ಕೊಡದೆ ಬ್ರಹ್ಮಚಾರಿಗಳನ್ನೇ ಸಮರ್ಥಿಸುತ್ತಿರುವುದನ್ನು ಕಂಡು ಗೋಲಾಪ್ಮ ನಸು ಮುನಿಸಿನಿಂದ ವ್ಯಂಗ್ಯವಾಗಿ ಕೇಳಿದಳು, ಓಹೋ, ಅದೇನು ಅಷ್ಟೊಂದು ಕರುಣೆ ಅವನ ಮೇಲೆ? ಅವನೇನು ನಿಮ್ಮ ಮಾವನೇ? ಇವಳು ಇಷ್ಟು ಖಾರವಾಗಿ ಮಾತನಾಡಿದರೂ ಶ್ರೀಮಾತೆ ಅಳುಕದೆ ಅಷ್ಟೇ ದಿಟ್ಟತನದಿಂದ, ಹೌದೇ ಹೌದು, ಅವರೆಲ್ಲ ನನ್ನ ಮಾವಂದಿರೇ. ಬರೀ ಮಾವಂದಿರೇ ಯಾಕೆ, ಅವರೇ ನನ್ನ ಸರ್ವಸ್ವ ಎಂದು ಉತ್ತರಿಸಿದರು. ಗೋಲಾಪ್ಮ ಇನ್ನೇನು ಹೇಳಲು ತೋಚದೆ ಸುಮ್ಮನಾಗಬೇಕಾಯಿತು. ಇಲ್ಲಿ ಗೋಲಾಪ್ಮ ಇಷ್ಟು ಉದ್ಧಟತನದಿಂದ ಮಾತನಾಡುವುದನ್ನು ಕಂಡು ನಾವು ಚಕಿತರಾಗಬಹುದು. ಶ್ರೀಮಾತೆಯವರಾದರೂ ಇಂಥದ್ದನ್ನು ಹೇಗೆ ಸಹಿಸಿಕೊಳ್ಳುತ್ತಿದ್ದರೋ ಎನ್ನಿಸಬಹುದು. ಆದರೆ ಗೋಲಾಪ್ಮಾಳ ವರ್ತನೆಯಲ್ಲಿ ಆಶ್ಚರ್ಯಪಡುವಂಥದ್ದೇನೂ ಇಲ್ಲ. ಏಕೆಂದರೆ ಹಗಲು ರಾತ್ರಿ ಜೊತೆಗಿದ್ದಾಗ ಈ ಬಗೆಯ ಸಲುಗೆ ಬಂದು ಬಿಡುತ್ತದೆ. ಅಲ್ಲದೆ ಆಕೆಯದು ಸ್ವಲ್ಪ ಜೋರಿನ ಸ್ವಭಾವವೇ ತಾನೇ. ಆದರೂ ಶ್ರೀಮಾತೆಯವರು ಆಕೆಯ ಬಾಯಿಂದ ಹೊರಬಿದ್ದ ಶಬ್ದಗಳನ್ನು ಕೇಳಿ ಬೇಸರಿಸಿಕೊಳ್ಳುವುದರ ಬದಲು ಅವಳ ಹೃದಯವನ್ನು ನೋಡಿ ಸುಮ್ಮನಾಗುತ್ತಿದ್ದರು. ಈ ವಿಷಯ ಹಾಗಿರಲಿ, ಇದ್ದಕ್ಕಿದ್ದಂತೆ ಹೆಚ್ಚಾಗಿ ಅವರು ಸಾಧು ಬ್ರಹ್ಮಚಾರಿಗಳ ಕುರಿತಾಗಿ ಅದೆಷ್ಟು ವಾತ್ಸಲ್ಯವಿಟ್ಟಿದ್ದರು ಎಂಬುದನ್ನು ನಾವಿಲ್ಲಿ ಗಮನಿಸಬೇಕು. ರಾಮಕೃಷ್ಣ ಮಠ ಬೆಳೆದಂತೆಲ್ಲ ಸಹಜವಾಗಿಯೇ ಎಷ್ಟೋ ಹೊಸ ಹೊಸ ಸಮಸ್ಯೆಗಳು ಹುಟ್ಟಿಕೊಳ್ಳುತ್ತಿದ್ದವು. ಇಂಥ ಅನೇಕ ಹೊಸ ಸಮಸ್ಯೆಗಳನ್ನು ಅಲ್ಲಲ್ಲೇ ಸರಿಪಡಿಸುವ ಕೆಲಸ ಕೆಲವೊಮ್ಮೆ ಶ್ರೀಮಾತೆಯವರಿಗೆ ಒದಗಿ ಬರುತ್ತಿತ್ತು. ಒಂದು ದಿನ ನಾಲ್ವರು ಬ್ರಹ್ಮಚಾರಿಗಳು ಬೇಲೂರು ಮಠದಿಂದ ಹೊರಟು ಕಾಲ್ನಡಿಗೆಯಿಂದ ಜಯರಾಂಬಾಟಿಗೆ ಬಂದರು. ಅವರ ಹಾಗೂ ತಮ್ಮ ಇತರ ಸನ್ಯಾಸಿ ಪುತ್ರರ ಯೋಗಕ್ಷೇಮವನ್ನು ವಿಚಾರಿಸುತ್ತಾ ಶ್ರೀಮಾತೆಯವರು, ಏನಪ್ಪಾ, ನೀವು ಅಲ್ಲಿಂದ ಹೊರಡುವ ಮುನ್ನ ಶರತ್ನನ್ನು ಕಂಡು ಆತನ ಅನುಮತಿ ಪಡೆದುಕೊಂಡು ಬಂದಿರಾ ಎಂದು ಕೇಳಿದರು. ಅದಕ್ಕೆ ಬ್ರಹ್ಮಚಾರಿಗಳು ಕೊಟ್ಟ ಉತ್ತರವನ್ನು ನೋಡಬೇಕು. ಅವರೆನ್ನುತ್ತಾರೆ, ಇಲ್ಲಮ್ಮ, ನಾವು ಮೊನ್ನೆ ಮಧ್ಯಾಹ್ನ ಮಠದಿಂದ ಹೊರಗೆ ಹೀಗೆ ನಡೆದುಕೊಂಡು ಬರುತ್ತಿರುವಾಗ ಎದುರುಗಡೆ ಗ್ರ್ಯಾಂಡ್ ಟ್ರಂಕ್ ರಸ್ತೆ ಕಣ್ಣಿಗೆ ಬಿತ್ತು. ಆಗ ನಮ್ಮಲ್ಲೊಬ್ಬರು ಈ ದಾರಿಯಾಗಿ ಹೀಗೆ ಹೋದರೆ ಕಾಶಿಯನ್ನು ತಲುಪಬಹುದು ಅಂತ ಹೇಳಿದರು.
ತಕ್ಷಣ ನಾವೆಲ್ಲ, ಹೌದೇ, ಹಾಗಾದರೆ ನಾವು ಸೀದಾ ಈ ದಾರಿಯಾಗಿ ನಡೆದು ಕಾಶಿಗೆ ಹೋಗಿಬಿಡೋಣ, ನಾವಿನ್ನು ವಾಪಸ್ಸು ಮಠಕ್ಕೆ ಹೋಗುವುದೇ ಬೇಡ ಅಂತ ಮಾತಾಡಿಕೊಂಡೆವು. ಸರಿ, ಯಾರಿಗೂ ನಮ್ಮ ಪ್ರಯಾಣದ ವಿಷಯವನ್ನು ತಿಳಿಸದೆ ಸೀದಾ ನಡೆದುಕೊಂಡು ಹೊರಟೇ ಬಿಟ್ಟೆವು. ಒಂದಿಷ್ಟು ದೂರ ಬಂದ ಮೇಲೆ ನಮಗನ್ನಿಸಿತು, ಹೇಗಿದ್ದರೂ ಕಾಶಿಗೆ ಹೋಗುತ್ತಿದ್ದೇವಲ್ಲ, ಅಲ್ಲಿಗೆ ಹೋಗುವ ಮೊದಲು ಜಯರಾಂಬಾಟಿಗೆ ಹೋಗಿ ಮಾತೆಯವರಿಂದ ಸನ್ಯಾಸ ತೆಗೆದುಕೊಂಡು ಯಾಕೆ ಮುಂದುವರಿಯಬಾರದು? ಸನ್ಯಾಸ ತೆಗೆದುಕೊಂಡೇ ಕಾಶಿಗೆ ಹೋಗಿ ತಪಸ್ಸು ಮಾಡಿಕೊಂಡಿರೋಣ ಅಂತ. ಆದ್ದರಿಂದಲೇ ನಾವೀಗ ನಿಮ್ಮ ಬಳಿಗೆ ಬಂದಿದ್ದೇವೆ. ನೀವು ದಯವಿಟ್ಟು ನಮಗೆಲ್ಲ ಸನ್ಯಾಸ ನೀಡಬೇಕು. ಇವರ ಈ ವಿವರಣೆಯನ್ನು ಕೇಳಿ ಶ್ರೀಮಾತೆಯವರಿಗೆ ಹೇಗಾಗಿರಬೇಡ. ಮಠದಲ್ಲಿ ಹಿರಿಯ ಸನ್ಯಾಸಿಗಳಿಗೆ ವಿಧೇಯರಾಗಿ ನಡೆದುಕೊಳ್ಳಬೇಕಾದ ಈ ಬ್ರಹ್ಮಚಾರಿಗಳು ಬುದ್ಧಿ ಇಲ್ಲದ ಸಣ್ಣ ಮಕ್ಕಳ ಹಾಗೆ ಮನಸ್ಸಿಗೆ ತೋಚಿದ ತಕ್ಷಣ ಯಾರಿಗೂ ಹೇಳದೆ ಕೇಳದೆ ಮಠದಿಂದ ಹೊರಟು ಬಂದು ಬಿಟ್ಟಿದ್ದಾರೆ. ಶ್ರೀಮಾತೆಯವರಿಗೆ ಸುಧಾರಿಸಿಕೊಳ್ಳಲು ಸ್ವಲ್ಪ ಹೊತ್ತು ಬೇಕಾಯಿತು. ಬಳಿಕ ಮೆಲ್ಲಗೆ ಹೇಳಿದರು, ಇದೇನಪ್ಪ ನೀವು ಮಾಡಿರುವ ಕೆಲಸ? ನೀವೆಲ್ಲ ಈಗ ಸೀದಾ ಬೇಲೂರು ಮಠಕ್ಕೆ ಹಿಂತಿರುಗಿ ಹೋಗಬೇಕು. ಇದೇ ನನ್ನ ಇಚ್ಛೆ. ನೋಡಿ, ದುರ್ಗಾ ಪೂಜೆಗೆ ಇನ್ನೂ ಕೆಲವೇ ದಿನ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಷ್ಟೋ ಕೆಲಸ ಕಾರ್ಯಗಳಿರುತ್ತವೆ. ಅವರಿಗೆಲ್ಲ ಬಹಳ ಕಷ್ಟವಾಗುತ್ತದೆ. ನೀವೆಲ್ಲ ತಾರಕನಿಗೆ ಒಂದು ಮಾತು ಹೇಳದೇ ಬಂದದ್ದು ಸ್ವಲ್ಪವೂ ಸರಿಯಲ್ಲಪ್ಪ. ಸಾಲದ್ದಕ್ಕೆ ಇದು ಮಲೇರಿಯಾ ಸಮಯ. ನೀವು ಶರದ್ಗೂ ಹೇಳದೇ ಬಂದು ಬಿಟ್ಟಿದ್ದೀರಿ. ಅವನಿಗೇನಾದರೂ ಈ ವಿಷಯವನ್ನು ತಿಳಿಸಿದ್ದರೆ ಅವನು ನಿಮ್ಮನ್ನು ಹೊರಡುವುದಕ್ಕೆ ಬಿಡುತ್ತಿರಲಿಲ್ಲ. ಹೋಗಲಿ, ಆದದ್ದಾಯಿತೀಗ. ನಾನು ತಾರಕನಿಗೆ ಪತ್ರ ಬರೆಯುತ್ತೇನೆ. ಈ ವಿಷಯವಾಗಿ ಅವನು ನಿಮಗೇನೂ ಅನ್ನುವುದಿಲ್ಲ. ಹೀಗೆಂದು ಮತ್ತೆ ನಿಧಾನವಾಗಿ ನುಡಿದರು. ಅಲ್ಲದೆ ನೀವು ತಪಸ್ಸಿನ ಮಾತು ಬೇರೆ ಹೇಳುತ್ತಿದ್ದೀರಿ. ಏನಪ್ಪ, ಮಠದಲ್ಲಿ ವಾಸವಾಗಿರುವುದು ಅಂದರೆ ಅದೇನು ಕಡಿಮೆ ತಪಸ್ಸೇ? ನೀವೆಲ್ಲ ಮೊನ್ನೆ ಮೊನ್ನೆ ತಾನೇ ಮಠಕ್ಕೆ ಬಂದವರು. ನೀವು ಅವರ ಅಂದರೆ ಹಿರಿಯ ಸಾಧುಗಳ ಸತ್ಸಂಗದಲ್ಲಿ ಕೆಲವು ದಿನ ಇರಿ. ಆಮೇಲೆ ಮೆಲ್ಲಗೆ ಕಾಲಕ್ರಮದಲ್ಲಿ ಎಲ್ಲವೂ ಆಗುತ್ತದೆ. ಶ್ರೀಮಾತೆಯವರು ಎಷ್ಟು ಸ್ಪಷ್ಟವಾಗಿ ತಿಳಿಯ ಹೇಳಿದರೂ ಆ ಬ್ರಹ್ಮಚಾರಿಗಳು ಅವರ ಆದೇಶವನ್ನು ಒಪ್ಪಿಕೊಳ್ಳದೆ ತಮಗೆ ಸನ್ಯಾಸ ಕೊಡಬೇಕೆಂದು ಮತ್ತೆ ಮತ್ತೆ ಬೇಡಿಕೊಂಡರು. ಅಲ್ಲದೆ ಆ ನಾಲ್ವರ ಮುಖಂಡ ಬ್ರಹ್ಮಚಾರಿಗಳು, ಅಮ್ಮ, ನಾವು ಕಾಶಿಯಲ್ಲಿ ನೆಲೆ ನಿಂತು ಬುದ್ಧ ಹೇಳಿದಂತೆ ಒಂದೋ ಉದ್ದೇಶ ಸಿದ್ಧಿಸಲಿ, ಇಲ್ಲವೇ ಶರೀರ ಬಿದ್ದು ಹೋಗಲಿ ಎಂಬ ನಿರ್ಧಾರದಿಂದ ತಪಸ್ಸು ಮಾಡಬೇಕು ಅಂತ ನಿಶ್ಚಯಿಸಿದ್ದೇವೆ ಎಂದು ಹೇಳಿದರು. ಶ್ರೀಮಾತೆಯವರಿಗೆ ಈಗ ಕಷ್ಟಕ್ಕಿಟ್ಟುಕೊಂಡಿತು. ಈ ಎಳೆಯರ ಹುಡುಗು ಬುದ್ಧಿಯನ್ನು ಕಂಡು ಒಂದೆಡೆ ಚಿಂತೆ. ಆದರೆ ಆ ಬ್ರಹ್ಮಚಾರಿಗಳ ಸಾತ್ವಿಕ ಬಯಕೆಯನ್ನು ಬಲಾತ್ಕಾರದಿಂದ ತಳ್ಳಿಹಾಕುವಷ್ಟು ಕಠಿಣರಾಗುವುದಕ್ಕೂ ಅವರ ಮನಸ್ಸು ಒಪ್ಪಲಿಲ್ಲ.
ನೀವು ನಿಮ್ಮಿಷ್ಟದಂತೆ ಏನು ಬೇಕಾದರೂ ಮಾಡಿಕೊಳ್ಳಿ, ನನ್ನ ಅನುಮತಿಯನ್ನೇಕೆ ಕೇಳುತ್ತೀರಿ? ನನಗೂ ಇದಕ್ಕೂ ಸಂಬಂಧವಿಲ್ಲ ಎಂದು ಅವರೆನ್ನಲು ಸಾಧ್ಯವಿತ್ತೇ? ಆದ್ದರಿಂದ ಅವರು ಮತ್ತೊಮ್ಮೆ ಆಲೋಚಿಸಿ ಆ ನಾಲ್ವರಲ್ಲಿ ಒಬ್ಬರಿಗೆ ಮಾತ್ರ ಕಾವಿ ಬಟ್ಟೆ ಕೊಟ್ಟರು. ಅವರಲ್ಲಿ ಭೋಲಾನಾಥ ಬ್ರಹ್ಮಚಾರಿಗಳು ಅತ್ಯಂತ ಕಿರಿಯರು. ಅವರನ್ನು ಬೇಲೂರು ಮಠದ ಸ್ವಾಮಿಗಳಿಗೆ ಪರಿಚಯ ಮಾಡಿಸಿಕೊಟ್ಟು ಸೇರಿಸಿದ್ದವರು ಶ್ರೀಮಾತೆಯವರೇ. ಆದ್ದರಿಂದ ಕೊನೆಯ ಪಕ್ಷ ಈತನಾದರೂ ಮಠಕ್ಕೆ ಹಿಂತಿರುಗಿ ಹೋಗಲಿ ಎಂದು ಅವರು ಪ್ರಯತ್ನಪಟ್ಟರು. ಆದರೆ ಉಳಿದ ಮೂವರು ಭೋಲಾನಾಥ ಬ್ರಹ್ಮಚಾರಿಗಳನ್ನು ಬಲವಂತದಿಂದ ತಮ್ಮ ಜೊತೆ ಕಾಶಿಗೆ ಕರೆದುಕೊಂಡು ನಡೆದೇ ಬಿಟ್ಟರು. ಹೀಗೆ ಈ ನಾಲ್ವರು ಶ್ರೀಮಾತೆಯವರ ಆಶೀರ್ವಾದ ಪಡೆದುಕೊಂಡು ಕಾಶಿಗೆ ಹೋಗಿ ಅಲ್ಲಿನ ಅದ್ವೈತಾಶ್ರಮದಲ್ಲಿ ಆಶ್ರಯ ಪಡೆದರು. ಇತ್ತ ಬೇಲೂರು ಮಠದಲ್ಲಿ ಸ್ವಾಮಿ ಶಿವಾನಂದರು ಆ ಬ್ರಹ್ಮಚಾರಿಗಳಿಗಾಗಿ ಬಹಳ ಹುಡುಕಿಸಿ ನೋಡಿದರು. ಆದರೆ ಅವರೆಲ್ಲೂ ಸಿಗದಿದ್ದುದರಿಂದ ಬಹುಶಃ ಅವರು ಜಯರಾಂಬಾಟಿಗೆ ಹೋಗಿರಬೇಕು ಎಂದು ಊಹಿಸಿ ಶ್ರೀಮಾತೆಯವರಿಗೆ ಎಲ್ಲವನ್ನೂ ತಿಳಿಸಿ ಪತ್ರ ಬರೆದರು. ಶ್ರೀಮಾತೆಯವರೂ ಕೂಡ ಉತ್ತರ ರೂಪವಾಗಿ ಇಲ್ಲಿ ನಡೆದುದನ್ನೆಲ್ಲ ವಿವರಿಸಿ ಬರೆದರು. ಕೂಡಲೇ ಸ್ವಾಮಿ ಶಿವಾನಂದರು ಕಾಶಿಯ ಆಶ್ರಮದ ಅಧ್ಯಕ್ಷರಾದ ಸ್ವಾಮಿ ನಿರ್ಭರಾನಂದರಿಗೆ ಪತ್ರ ಬರೆದು, ಆ ಬ್ರಹ್ಮಚಾರಿಗಳೆಲ್ಲ ಶ್ರೀಮಾತೆಯವರಾದಿಯಾಗಿ ನಮ್ಮ ಯಾರ ಮಾತನ್ನೂ ಕೇಳದೆ ಅವಿಧೇಯರಾಗಿ ಅಲ್ಲಿಗೆ ಬಂದಿದ್ದಾರೆ, ಅವರ್ಯಾರಿಗೂ ಅಲ್ಲಿ ಆಶ್ರಯ ಕೊಡಬಾರದು ಎಂದು ಆದೇಶಿಸಿದರು. ನಿರ್ಭರಾನಂದರು ಸ್ವಾಮಿ ಶಿವಾನಂದರ ಆಜ್ಞಾನುಸಾರ ಆ ಬ್ರಹ್ಮಚಾರಿಗಳನ್ನೆಲ್ಲ ಅಲ್ಲಿಂದ ಹೊರಡಿಸಿದರು. ಭೋಲಾನಾಥ ಬ್ರಹ್ಮಚಾರಿಗಳು ಈಗ ಪೇಚಿಗೆ ಸಿಲುಕಿದರು. ಅಮ್ಮ, ನಾನು ಬುದ್ಧಿ ಇಲ್ಲದೆ ಜೊತೆಗಾರರ ಮಾತು ಕೇಳಿಕೊಂಡು ತಪ್ಪು ಮಾಡಿದೆ. ನನ್ನನ್ನು ದಯವಿಟ್ಟು ಕ್ಷಮಿಸಿ. ಕಾಶಿಯ ರಾಮಕೃಷ್ಣಾಶ್ರಮದಲ್ಲಿ ಇರುವುದಕ್ಕೆ ಅನುಮತಿ ಕೊಡಬೇಕು ಎಂದು ಶ್ರೀಮಾತೆಯವರಿಗೆ ಪತ್ರ ಬರೆದರು. ಅದನ್ನು ಓದಿ ಅವರ ಎದೆ ಕರಗಿ ಹೋಯಿತು. ಅಯ್ಯೋ, ಇವನು ಅವರುಗಳಿಗೆ ಬಲಿಬಿದ್ದ. ಈಗ ಇವನಿಗೆ ಕಷ್ಟ ಅರ್ಥವಾಗುತ್ತಿದೆ. ಹೇಗೂ ಇರಲಿ, ಈಗ ಅವನು ಆ ಅದ್ವೈತಾಶ್ರಮದಲ್ಲಾದರೂ ಉಳಿದುಕೊಳ್ಳಲಿ ಎಂದು ಆಲೋಚಿಸಿ ಭೋಲಾನಾಥ ಬ್ರಹ್ಮಚಾರಿಗಳಿಗೂ ಸ್ವಾಮಿ ನಿರ್ಭರಾನಂದರಿಗೂ ಒಂದೊಂದು ಪತ್ರ ಬರೆದರು. ಭೋಲಾನಾಥರಿಗೆ ಬರೆದ ಪತ್ರದಲ್ಲಿ, ನಾನು ಚಂದ್ರನಿಗೆ ಅಂದರೆ ನಿರ್ಭರಾನಂದರಿಗೆ ನಿನ್ನ ವಿಷಯವಾಗಿ ಪತ್ರ ಬರೆಯುತ್ತಿದ್ದೇನೆ. ನಿನಗೆ ನಾನು ಹೇಳುವುದೇನೆಂದರೆ, ನೀನೀಗ ಕಾಶಿಯಲ್ಲಿದ್ದೀಯೇ. ನೀನು ಅಲ್ಲಿ ಶ್ರೀರಾಮಕೃಷ್ಣಾಶ್ರಮದಲ್ಲಿ ಉಳಿದುಕೊಂಡು ಚಂದ್ರನ ಹಾಗೂ ಇತರ ಸಾಧುಗಳ ಸೇವೆ ಮಾಡಿಕೊಂಡಿರು. ಇದರಿಂದ ನಿನಗೆ ಒಳ್ಳೆಯದಾಗುತ್ತದೆ ಎಂದು ತಿಳಿಸಿದರು. ಬಳಿಕ ಸ್ವಾಮಿ ಶಿವಾನಂದರಿಗೂ ಈ ವಿಷಯವನ್ನು ತಿಳಿಸಿ ಕಾಗದ ಬರೆದರು. ಅವರು ಮರುಮಾತಿಲ್ಲದೆ ಶ್ರೀಮಾತೆಯವರ ಆದೇಶವನ್ನು ಒಪ್ಪಿಕೊಂಡರು. ಭೋಲಾನಾಥ ಬ್ರಹ್ಮಚಾರಿಗಳು ಶ್ರೀಮಾತೆಯವರ ಆಜ್ಞೆಗೆ ವಿಧೇಯರಾಗಿ ತಮ್ಮ ಜೀವನದ ಕೊನೆಯುಸಿರಿರುವವರೆಗೂ ಕಾಶಿಯಲ್ಲೇ ಇದ್ದರು. ಶ್ರೀಮಾತೆಯವರು ರಾಮಕೃಷ್ಣ ಮಹಾಸಂಘಕ್ಕೆ ನೀಡಿದ ಒಂದು ಬಹುಮುಖ್ಯ ಕಾಣಿಕೆ ಎಂದರೆ ಕಾಮರಪುಕುರದಲ್ಲಿ ಶ್ರೀರಾಮಕೃಷ್ಣರ ಜನ್ಮಸ್ಥಳವನ್ನು ಉಳಿಸಿಕೊಟ್ಟದ್ದಲ್ಲದೆ ಆ ಸ್ಥಳದಲ್ಲಿ ಒಂದು ಸುಂದರವಾದ ದೇವಸ್ಥಾನವನ್ನು ಕಟ್ಟಿಸಿದ್ದು.
ನಿಜಕ್ಕೂ ಈ ಕಾರ್ಯದಲ್ಲಿ ಅವರದೇ ಪ್ರಧಾನ ಪಾತ್ರವಾಗಿತ್ತು. ಏಕೆಂದರೆ ಈ ವಿಷಯ ಬಹಳ ಕ್ಲಿಷ್ಟವಾದದ್ದು. ಭೂಮಿಯನ್ನು ವಶಪಡಿಸಿಕೊಳ್ಳುವ ವಿಷಯದಲ್ಲಿ ರಾಮಲಾಲನೇ ಮೊದಲಾದ ಶ್ರೀರಾಮಕೃಷ್ಣರ ಬಂಧು ಬಳಗದವರೆಲ್ಲ ತಕರಾರೆಬ್ಬಿಸುವ ಸಂಭವವಿತ್ತು. ಭಕ್ತರಂತೆ ಸಜ್ಜನರಂತೆ ಎಷ್ಟೇ ಸೋಗು ಹಾಕಿದರೂ ದುಡ್ಡಿನ ವಿಷಯ ಬಂದಾಗ ಬಂಧುಗಳ ನಿಜ ಸ್ವರೂಪ ಗೊತ್ತಾಗಿ ಬಿಡುತ್ತದೆ. ಹಿಂದೆ ಇದೇ ರಾಮಲಾಲ ಶ್ರೀರಾಮಕೃಷ್ಣರು ಕಣ್ಮರೆಯಾದ ಬಳಿಕ ಮನೆ ಆಸ್ತಿಯ ಸಂಬಂಧವಾಗಿ ಶ್ರೀಮಾತೆಯವರಿಗೆ ಎಷ್ಟು ಕಿರುಕುಳ ಕೊಡಲಿಲ್ಲ. ಶ್ರೀಮಾತೆಯವರ ಸ್ವಂತ ತಮ್ಮಂದಿರೇ ಜಯರಾಂಬಾಟಿಯ ಜಾಗಕ್ಕಾಗಿ ಎಷ್ಟು ದುರ್ಬುದ್ಧಿ ತೋರಲಿಲ್ಲ. ಶ್ರೀಮಾತೆಯವರಿರುವಾಗಲೇ ಇಷ್ಟೆಲ್ಲ ತಂಟೆ ಮಾಡುವವರು ಮುಂದೆ ರಾಮಕೃಷ್ಣ ಮಠದ ಸಾಧುಗಳೇನಾದರೂ ಆಸ್ತಿ ವಿಕ್ರಯದ ಬಗ್ಗೆ ಮಾತುಕತೆಯಾಡಲು ಬಂದರೆ ಇನ್ನೆಷ್ಟೆಷ್ಟು ನಿಬಂಧನೆಗಳನ್ನು ಹಾಕಿ ತಂಟೆ ಮಾಡುತ್ತಾರೋ. ಇದನ್ನೆಲ್ಲ ಅರಿತಿದ್ದ ಶ್ರೀಮಾತೆಯವರು ತಮ್ಮ ಜೀವಿತಾವಧಿಯಲ್ಲೇ ಈ ವಿಷಯ ಬಗೆಹರಿಯಲಿ ಎಂದು ಬಯಸಿದ್ದರು. ಒಮ್ಮೆ ಉದ್ಬೋಧನದಲ್ಲಿದ್ದಾಗ ಶ್ರೀರಾಮಕೃಷ್ಣರ ಅಣ್ಣನ ಮಕ್ಕಳಾದ ರಾಮಲಾಲನು ಲಕ್ಷ್ಮೀದೇವಿಯೂ ಅವರನ್ನು ನೋಡಲು ಬಂದಿದ್ದರು. ಹೀಗೆ ಮಾತಿನ ಸಂದರ್ಭದಲ್ಲಿ ಶ್ರೀರಾಮಕೃಷ್ಣರ ಜನ್ಮಸ್ಥಳದ ವಿಚಾರ, ಅಲ್ಲಿ ಒಂದು ದೇವಾಲಯ ಕಟ್ಟಿಸಬೇಕೆಂಬ ವಿಚಾರ ಬಂತು. ಸಹಜವಾಗಿಯೇ ಅವರಿಬ್ಬರೂ ಆ ದೇವಾಲಯವನ್ನು ಕಟ್ಟಿದರೆ ಅದು ತಮ್ಮ ಎಂದರೆ ಶ್ರೀರಾಮಕೃಷ್ಣರ ಸಂಬಂಧಿಕರ ಸ್ವಾಧೀನದಲ್ಲಿರುತ್ತದೆಯೇ? ಅಲ್ಲಿನ ಪೂಜೆ ಪುರಸ್ಕಾರದ ಹಕ್ಕು ತಮ್ಮದಾಗಿರುತ್ತದೆಯೇ? ಮತ್ತು ತಮ್ಮ ವಾಸಕ್ಕೂ ಅಲ್ಲಿ ಜಾಗ ಸಿಗುತ್ತದೆಯೇ ಎಂದೆಲ್ಲ ತಿಳಿಯಲು ಬಯಸಿದರು. ಅದಕ್ಕೆ ಶ್ರೀಮಾತೆಯವರು, ಅದು ಹೇಗಾದೀತು? ಅವರೆಲ್ಲ ಸನ್ಯಾಸಿಗಳು, ಜಾತಿ ಕುಲಾಚಾರಗಳನ್ನೆಲ್ಲ ಬಿಟ್ಟವರು. ಅಂಥವರ ಜೊತೆಯಲ್ಲಿ ನೀವು ಹೇಗೆ ವಾಸಿಸಲು ಸಾಧ್ಯ? ಅಲ್ಲದೆ ಬೇರೆ ಬೇರೆ ದೇಶಗಳಿಂದ ಹೊರನಾಡುಗಳಿಂದ ಕೂಡ ಎಷ್ಟೆಷ್ಟೋ ಜನ ಬರುತ್ತಾರೆ. ನಾವು ಅಂದರೆ ಮಠದವರು ಎಲ್ಲ ಜಾತಿ ಮತಗಳ ಭಕ್ತರನ್ನು ನೋಡಿಕೊಳ್ಳಬೇಕಾಗುತ್ತದೆ, ಅವರೊಂದಿಗೆ ವ್ಯವಹರಿಸಬೇಕಾಗುತ್ತದೆ. ನೀವುಗಳಾದರೂ ಗೃಹಸ್ಥರು, ನಿಮ್ಮ ಸಮಾಜಕ್ಕೆ ಬದ್ಧರಾದವರು, ನಿಮ್ಮ ಮಕ್ಕಳಿಗೆಲ್ಲ ಮದುವೆ ಮಾಂಗಲ್ಯ ಆಗಬೇಕು. ಹಾಗಿರುವಾಗ ನೀವು ಅವರ ಜೊತೆಗೆ ವಾಸ ಮಾಡಬಲ್ಲಿರಾ ಎಂದರು. ಹೀಗೆ ಸ್ವಲ್ಪ ಮಾತುಕತೆ ನಡೆದ ಮೇಲೆ ಶ್ರೀಮಾತೆಯವರೇ ತಮ್ಮ ಯೋಜನೆಯನ್ನು ಮುಂದಿಟ್ಟರು. ಶ್ರೀರಾಮಕೃಷ್ಣರ ಜನ್ಮಸ್ಥಳವು ಮುಂದೆ ಅಲ್ಲಿ ಕಟ್ಟಲಾಗುವ ದೇವಸ್ಥಾನವು ಸಂಪೂರ್ಣವಾಗಿ ಬೇಲೂರು ಮಠದ ಅಧೀನದಲ್ಲಿರಲಿ. ಮಠದ ಸನ್ಯಾಸಿಗಳು ಶ್ರೀರಾಮಕೃಷ್ಣರ ಸಂಬಂಧಿಗಳಾದ ನಿಮಗೆ ಅಂದರೆ ರಾಮಲಾಲಾದಿಗಳಿಗೆ ಬೇರೆ ಮನೆ ಕಟ್ಟಿಸಿಕೊಡಲಿ. ನಿಮ್ಮ ಮನೆ ದೇವರುಗಳಾದ ರಘುವೀರ ಶೀತಲಾದೇವಿಯರಿಗೂ ದೇವಸ್ಥಾನಗಳನ್ನು ಮಠದವರೇ ಕಟ್ಟಿಸಿಕೊಡಲಿ. ಈ ದೇವತೆಗಳ ಪೂಜೆಯ ಹಕ್ಕು ಬಾಧ್ಯತೆಗಳು ಮಾತ್ರ ನಿಮಗೆ ಅಂದರೆ ರಾಮಲಾಲನಿಗೆ ಸಲ್ಲುತ್ತದೆ ಎಂದು. ಅಲ್ಲದೆ ರಾಮಲಾಲ, ಶಿವರಾಮ, ಲಕ್ಷ್ಮೀದೇವಿ ಇವರುಗಳು ಕಾಮರಪುಕುರಕ್ಕೆ ಹೋದಾಗಲೆಲ್ಲ ದೇವಸ್ಥಾನದ ವಠಾರದಲ್ಲೇ ವಾಸವಾಗಿದ್ದು ಅಲ್ಲೇ ಪ್ರಸಾದ ಸ್ವೀಕರಿಸಬೇಕು ಎಂದೂ ಅವರು ಸೂಚಿಸಿದರು. ಶ್ರೀಮಾತೆಯವರ ಈ ಯೋಜನೆಯನ್ನು ಎಲ್ಲರೂ ಹೃತ್ಪೂರ್ವಕವಾಗಿ ಅನುಮೋದಿಸಿದರು. ಈ ವಿಷಯ ಸ್ವಾಮಿ ಶಾರದಾನಂದರಿಗೆ ತಿಳಿದಾಗ ಅವರು ಬಹಳ ಸಂತೋಷಪಟ್ಟರು.
ಕೆಲವೇ ದಿನಗಳಲ್ಲಿ ಶ್ರೀಮಾತೆಯವರು ಸೂಚಿಸಿದ ಯೋಜನೆ ನಿರ್ವಿಘ್ನವಾಗಿ ಕೈಗೂಡಿ ಶ್ರೀರಾಮಕೃಷ್ಣರ ಸುಂದರ ದೇವಾಲಯದ ಕೆಲಸಕ್ಕೆ ನಾಂದಿಯಾಯಿತು. ಹೀಗೆಯೇ ಅತ್ತ ಜಯರಾಂಬಾಟಿಯಲ್ಲಿ ಶ್ರೀಮಾತೆಯವರ ಜನ್ಮಸ್ಥಳವೂ ಕೂಡ ದೇವಿ ಜಗದ್ಧಾತ್ರಿಯ ಹೆಸರಿನಲ್ಲಿ ಟ್ರಸ್ಟ್ ಎಂದು ದಾಖಲಾದ ವಿಚಾರವನ್ನು ನಾವು ಹಿಂದೆಯೇ ನೋಡಿದ್ದೇವೆ. ಅಂತೂ ಶ್ರೀಮಾತೆಯವರ ಇಚ್ಛೆಯಂತೆ ಜಯರಾಂಬಾಟಿಯ ಹಾಗೂ ಕಾಮರಪುಕುರದ ಎರಡು ಕ್ಷೇತ್ರಗಳು ರಾಮಕೃಷ್ಣ ಮಹಾಸಂಸ್ಥೆಯ ಅಧೀನದಲ್ಲಿರುವ ವ್ಯವಸ್ಥೆಯಾಯಿತು. ಅವರ ನಿರಂತರ ಮಾರ್ಗದರ್ಶನದ ಫಲವಾಗಿಯೇ ಸಂಸ್ಥೆ ಇಷ್ಟೊಂದು ವಿಜೃಂಭಿತ ಸ್ಥಿತಿಯಲ್ಲಿರುವುದನ್ನು ಕಾಣುತ್ತಿದ್ದೇವೆ. ತಮ್ಮ ದಿವ್ಯ ಸಂತಾನವನ್ನು ಹೇಗೋ ಹಾಗೆಯೇ ದಿವ್ಯ ಸಂಘವನ್ನು ಸಾಕಿ ಸಲಹಿದ ಸಂಘ ಜನನಿ ಅವರು, ಮುನ್ನಡೆಸಿದ ಮಹಾಶಕ್ತಿ ಅವರು. ಈ ದೇವಸ್ಥಾನದ ವಿಚಾರವಾಗಿ ಹೇಳುವುದಾದರೆ, ಈ ಏರ್ಪಾಡಿನಂತೆ 1918ರ ಜುಲೈ 28ರಂದು ಶ್ರೀರಾಮಕೃಷ್ಣರ ಜನ್ಮಸ್ಥಾನವನ್ನು ಒಪ್ಪಂದ ಪತ್ರದ ಮೂಲಕ ಬೇಲೂರು ಮಠದ ನ್ಯಾಸಧಾರಿ ಅಂದರೆ ಟ್ರಸ್ಟ್ಗಳಿಗೆ ವಹಿಸಿಕೊಡಲಾಯಿತು. ಈ ಪತ್ರಕ್ಕೆ ಇನ್ನಿತರರೊಂದಿಗೆ ಶ್ರೀಮಾತೆಯವರು ರುಜು ಮಾಡಿದರು. ತತ್ಕಾಲಕ್ಕೆ ಆ ಜಾಗದಲ್ಲಿದ್ದ ಮನೆಗಳನ್ನು ಹಾಗೆ ಉಳಿಸಿಕೊಳ್ಳಲಾಯಿತು. ಹಿಂದಿನಿಂದಲೂ ಕಾಲಕಾಲಕ್ಕೆ ಶ್ರೀಮಾತೆಯವರು ದುರಸ್ತಿ ಸುಣ್ಣ ಬಣ್ಣ ಮಾಡಿಸುತ್ತಿದ್ದುದರಿಂದ ಅವು ಚೆನ್ನಾಗಿಯೇ ಇದ್ದವು. ಮುಂದೆ 1946ರಲ್ಲಿ ಸುತ್ತಲಿನ ಸ್ವಲ್ಪ ಜಾಗವನ್ನು ಬಳಸಿಕೊಂಡು ಶ್ರೀರಾಮಕೃಷ್ಣರ ದೇವಾಲಯವೊಂದರ ನಿರ್ಮಾಣವನ್ನು ಪ್ರಾರಂಭಿಸಲಾಯಿತು. ಕಲ್ಲಿನಲ್ಲಿ ಕಟ್ಟಿದ ಈ ದೇವಾಲಯದ ಪ್ರತಿಷ್ಠಾಪನೆ 1951ರ ಮೇ 11ರಂದು ನೆರವೇರಿತು.